ಬ್ಯಾಂಕ್ ಇವತ್ತು ಬೋರ್ಡ್ ಮೀಟಿಂಗ್ ಇತ್ತು ಅಂದ್ರೆ D C C bank board meeting ಇತ್ತು. ಸೊ ಅಂದ್ರ ಒಂದು ಸಣ್ಣ ಇಶ್ಯೂ ಆಗೈತೆ ಬ್ಯಾಂಕ್ ಒಳಗೆ. ಏನಂದ್ರ ರೀ, ಅಂತ ಮೇಜರ್ ಏನೂ ಅಲ್ಲ ಮತ್ತ ಅಂತ ದೊಡ್ಡ ಪ್ರಮಾಣದಲ್ಲಿ ಅಂದ್ರ ಇನ್ನು ಒಂದ್ ವರ್ಷ ಬಿಟ್ಟು ನೆಕ್ಸ್ಟ್ ನವೆಂಬರ್ದಾಗ D C C bank election ಬರ್ತೈತ್ರಿ. ಒಂದ್ ವರ್ಷ ಬಿಟ್ಟ ಅಂದ್ರ ಮೆಂಬರ್ಶಿಪ್ ಆಗ್ಬೇಕಾಗಿತ್ತು ಅವ್ರವ್ರ ತಾಲೂಕು ಬೋರ್ಡ್ ಆಫ್ ಡೈರೆಕ್ಟರ್ ನಿಪ್ಪಾಣಿ ಆಮೇಲೆ ರಾಯಬಾಗ ಕೆಲವೊಂದು ಬೋರ್ಡ್ ಆಫ್ ಡೈರೆಕ್ಟರ್ ನಮ್ ಮೆಂಬರ್ಶಿಪ್ ಆಗಿಲ್ಲ ಅಂತ ಹೇಳಿ ಅವ್ರಿಗೆ ಸ್ವಲ್ಪ ಸಮಸ್ಯೆ ಆಗೈತ್ರಿ. ಅದಕ್ಕೆ ಅವ್ರಂದ್ರು ಈಗ ಮೆಂಬರ್ಶಿಪ್ ಮೊದಲ ಹಿಂದಕ್ಕೆ ತಮ್ಗೆ ಗೊತ್ತಿದ್ದಂಗೆ ಎರಡ್ ಸಾವಿರದ ಇಪ್ಪತ್ತರಾಗ ಎಲ್ಲಾರು ಹಿರಿಯರು ಕೂಡಿ ಅನ್ಅಪೋಸ್ ಮಾಡ್ಸಿದ್ರು ಅಧ್ಯಕ್ಷ, ಉಪಾಧ್ಯಕ್ಷ, ಅಪೆಕ್ಸ್ ಬ್ಯಾಂಕ್. ಈಗ ಅವ್ರೆಲ್ಲರಿಗೂ ಡೈರೆಕ್ಟ್ ನೀವೆಲ್ಲ ಹಿರಿಯರು ಮಾಡಿದ್ರಿ, ಈಗ ನಮಗೆ ಮೆಂಬರ್ಶಿಪ್ ಆಗಿಲ್ಲ, ಬೇರೆದವ್ರು ಆಗಿದಾವು, ಅದಕ್ಕೆ ಮೆಂಬರ್ಶಿಪ್ ನೀವು ಸಾಲ್ವ್ ಮಾಡ್ತಿರಲ್ಲ ಅಂತೇಳಿ ಅದಕ್ಕೆ ನೀವು ಸಾಲ್ವ್ ಮಾಡಿದಾಗ ನಾವು ಮೀಟಿಂಗ್ ಹೋಗುದಿಲ್ಲ ಅಂತೇಳಿ ಅವ್ರು ಸರ್ಕಿಟ್ ಹೌಸ್ ಬಂದ್ ಕೂತಾರೆ. ಅದಕ್ಕೆ ಬಂದ ಕೂಡಲೇ ಯಾಕಂದ್ರೆ ಈಗ ಮಾನ್ಯ ರಮೇಶ್ ಜಾರಕಿಹೊಳಿ ಅವ್ರು ಇದ್ರು, ಮಹಾಂತೇಶ್ ದೊಡ್ಡಗೌಡರು, ನಾವು ಅದಕ್ಕೆ ಅದನ್ನ ಅದ್ರ ಬಗ್ಗೆ ಹೇಳಿ ರಮೇಶ್ ಕತ್ತಿ ಅವ್ರಿಗೂ ಫೋನ್ ಮ್ಯಾಗ ಮಾತಾಡಿದ್ವು ನಾವ್ರಿ. ಮಾತಾಡಿ ಹಿಂಗ್ ಒಂದ್ ಸ್ವಲ್ಪ ಸಮಸ್ಯೆ ಐತಿ, ಮಾತಾಡಿ ಆಮೇಲೆ ಕಳಿಸ್ತು, ಮೀಟಿಂಗ್ ಒಂದ್ ಸ್ವಲ್ಪ ಲೇಟ್ ಮಾಡ ಅಂತ ಹೇಳಿದ್ರು. ಅದಕ್ಕೆ ಮೆಂಬರ್ಶಿಪ್ that ಸಮಸ್ಯೆ ಬಗೆಹರಿತಂದ್ರ ಎಲ್ಲ ಡೈರೆಕ್ಟರ್ ಅವ್ರವ್ರ ಸಮಾಧಾನ ಇರ್ತಾರು. ಬ್ಯಾಂಕ್ ಅಗದಿ ಸುಸೂತ್ರವಾಗಿ ಸಮಾಧಾನ ನಡಿಬೇಕು. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿದ್ದಂಗೆ ಕರ್ನಾಟಕ ಬಹಳ ದೊಡ್ಡ ಬ್ಯಾಂಕ್ ನಮ್ ಡಿಸಿಸಿ ಬ್ಯಾಂಕ್. ಅದಕ್ಕೆ ಮೆಂಬರ್ಶಿಪ್ ಇಶ್ಯೂ ಇರೋದ್ರಿಂದ ಅದಕ್ಕೆ ಇವತ್ತು ಕುಂತು ನಾವು ಹಿರಿಯರೆಲ್ಲ ಲಕ್ಷ್ಮಣ್ ಸವದಿಯವರು ಬರೋರಿದ್ರು, ಅವರು ಡೆಲ್ಲಿಗೆ ಹೋಗಿದಾರೆ, ಮೋಸ್ಟ್ಲಿ ಅವರು ಬರ್ತಾರೆ. ಬಂದ್ಕೂಡ್ಲೆ ಅವ್ರಿಗೂ ಅಟ್ ಹೇಳಿ ಹಂಗ ಮಾಡಿ ಎಲ್ಲಾರ್ದು ಮೆಂಬರ್ಶಿಪ್ ಮಾಡಿಕೊಟ್ರೆ ಸಮಸ್ಯೆ ಬಗೆಹರಿತದೆ, ಸಮಾಧಾನ ಬ್ಯಾಂಕ್ ನಡೀತದೆ. ಇದ ಇಶ್ಯೂ ಸಮ ಅಲ್ಲ, ಇದ ಇಶ್ಯೂ ಸಂಬಂಧ ಮೀಟಿಂಗ್ ಸೇರಿದಾರ ಅವತ್ತು.
ಮೆಂಬರ್ಶಿಪ್ ಮಾಡಕ್ ಯಾರು ಯಾರು ವಿರೋಧ ಯಾರು ಮಾಡತ್ತಾರ?
ಅಲ್ಲಲ್ಲ ಅಂದ್ರೆ ಪೊಲಿಟಿಕಲ್ ಏನಾಗ್ತೈತ್ರಿ, ಅಲ್ಲೆಲ್ಲ ಬಹಳ ಜನ ನಿಲ್ಬೇಕಂತ ಆಕಾಂಕ್ಷಿ ಹೋಗ್ತಾರ, ಅವ್ರ ಮೆಂಬರ್ಶಿಪ್ ಆಗ್ಬಾರ್ದು, ಇವ್ರದ್ದು ಆಗ್ಬೇಕು, ನಂದ್ ಆಗ್ಬೇಕಂತ ಎಲ್ಲ ನಿಪ್ಪಾಣಿ, ಚಿಕ್ಕೋಡಿ, ರಾಮ್ ರಾಯಬಾಗ ಹಿಂಗೆಲ್ಲ ಕೆಲವೊಂದು ಇಶ್ಯೂ ಇದ್ರಿ. ಅದಕ್ಕೆ ನಾವೆಲ್ಲ ಹಿರಿಯರ್ ಕುಂತ ಮಾತಾಡಿದ್ರೆ ಅದು ಸರಿ ಆಗ್ತೈತಿ. ಅದಕ್ಕೆ ಅವ್ರೆಲ್ಲಾರು ಅಂದ್ರು ನೀವೆಲ್ಲ ಹಿರಿಯರ ಬಗೆಹರಿಸುತ್ತಾಗ ನಾವು ಹೋಗುದಿಲ್ಲ ಅಂತ ನಮ್ಮನ್ನು ಕರೆಸರು. ಅದಕ್ಕೆ ನಾವು ಇವತ್ತು ಬಂದಿದ್ವಿ. ಲಕ್ಷ್ಮಣ್ ಸವದಿ ಬಂದ ನಂತರ ಎಲ್ಲಾರು ಕುಂತ ಸಮಾಧಾನ ಬಗೆಹರಿಸಿ ಸಾಲ್ವ್ ಮಾಡ್ತಾರೆ. ಅದು ಇದ
ಸರ್ ಈಗ ಊರುಗಳು ಬೆಳ್ಯಾತಾವ ಸರ್, ಊರುಗಳು ಬೆಳ್ಯಾತಾವ. ಮೊದಲೇ ಸೊಸೈಟಿ ಇದು ಅಟ್ಟ ಅದಾವ, ಹೊಸ ಸೊಸೈಟಿ ಎಲ್ಲಾ ಊರಿಗೂ ಆಗ್ಬೇಕನ್ನೋದು ಎಲ್ಲಾರ್ದು ಅಪೇಕ್ಷೆ ಇದೆ. ಆ ಸೊಸೈಟಿಗಳು ಹೆಚ್ಚು ಮಾಡುವಂತ ತೀರ್ಮಾನ ಯಾಕೆ ತಗೋತಾ ಇಲ್ಲ ಡಿಸಿಸಿ ಬ್ಯಾಂಕ್?
ಅಂದ್ರ ಗವರ್ಮೆಂಟ್ ಆಫ್ ಕರ್ನಾಟಕ ಎಲ್ಲ ಒಂದು ಆದೇಶ ಮಾಡಿ ತಾವು ನೋಡಿರ್ಬೇಕ್ರಿ ನಬಾರ್ಡ್ದಿಂದ. ಅಂದ್ರ ಒಂದೊಂದು ಪ್ರತಿ ಪಂಚಾಯತಿಗೆ ಒಂದೇ ಇರ್ಬೇಕಂತ ಹೇಳಿ ಹಿಂಗ ಆದೇಶ ಆಗಿದ್ರೆ ಅದಕ್ಕೆ ಸೊಸೈಟಿ ಹೆಚ್ಚು ಮಾಡಕ್ ಆಗವತ್ತು.
ಇದು ಎಂ ಪಿ ಎಲೆಕ್ಷನ್ ಆದ ನಂತರ ಸರ್ ಚಿಕ್ಕೋಡಿ
ಹ್ಮ್
ಬಿಜೆಪಿ ರಮೇಶ್ ಕತ್ತಿ ಹಾಗೂ ಅಣ್ಣಾಸಾಹೇಬ್ ಜೊಲ್ಲೆ ಅವರು ಸಮರ ಡಿಸಿಸಿ ಬ್ಯಾಂಕ್ ವಿಚಾರದಲ್ಲಿ ಮುಂದುವರೆದಿದೆ. ಯಾಕಂದ್ರೆ ಮೊನ್ನೆ ಕೂಡ ಇದೇ ರೀತಿ ಸಮಸ್ಯೆ ಆಯ್ತು, ಇವತ್ತು ಹಿಂಗ.
ಇಲ್ಲ, ಅದು ಎಂ ಪಿ ಎಲೆಕ್ಷನ್ಗೂ ಮತ್ತೆ ಡಿಸಿಸಿ ಬ್ಯಾಂಕಿಗೆ ಸಂಬಂಧ ಇಲ್ಲ ಅದ್ರಿ. ಸೊ ಮೆಂಬರ್ಶಿಪ್ ಇಶ್ಯೂ ಅಂದ್ರ ನಿಪ್ಪಾಣಿಗೆ ಅಣ್ಣಾಸಾಹೇಬ್ ಜೊಲ್ಲೆ ಅವರು ಮೆಂಬರ್ಶಿಪ್ ಮಾಡ್ಬೇಕಂತ ಅವ್ರಿಗೂ ಆಸೆ ಐತಿ, ರಮೇಶ್ ಕತ್ತಿ ಅವ್ರದ್ದು ಮಾಡ್ಬೇಕಂತೈತಿ, ಕೌಟಿಗೆ ಮತ್ತೆ ಮಹಾಂತೇಶ್ ಅವ್ರದ್ದು ಮಾಡ್ಬೇಕೈತಿ, ಉತ್ತಮ್ ಪಾಟೀಲ್ ಅವರು ಮಾಡ್ಬೇಕಂತ. ಹಿಂಗ ನಾಲ್ಕು ಜನ ಮೆಂಬರ್ಶಿಪ್ ಅಲ್ಲಿ ತಗೊಂಡ್ ಬರೋದ್ರಿಂದ ಸಮಸ್ಯೆ ಇದೆ. ಈ ವಿಷಯನು ನಾವು ಜಿಲ್ಲಾ ಉಸ್ತುವಾರಿ ಮಂತ್ರಿ ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರ ಗಮನಕ್ಕೂ ತಂದಿದ್ದೀರಿ. ಟೆಂಡರ್ ಮಾಡಿ ಅಂದ್ರೆ ನಮ್ಮ ಪ್ರಭಾಕರ್ ಕೋರೆ ಸಾವುಕಾರ ಅವ್ರ ಜೊತೆನೂ ಮೀಟಿಂಗ್ ಮಾಡಿದ್ವು. ಅಂದ್ರ ಬ್ಯಾಂಕ್ ಐತಿ, ಯಾವಾಗ ಬಹಳ ಎಲೆಕ್ಷನ್ ಆಗಿಲ್ಲ, ಸಮಾಧಾನ ರೈತರ ಬ್ಯಾಂಕ್ ಐತಿ ಅಂತೇಳಿ ಹಿಂಗ್ ನಾಲ್ಕು ಮಂದಿ ಆಕಾಂಕ್ಷಿಗಳು ಮೆಂಬರ್ಶಿಪ್ ಮಾಡೋದ್ರಿಂದ ಅದಕ್ಕೆ ಇಶ್ಯೂ ಸ್ವಲ್ಪ ದೊಡ್ಡದಾಗೈತಿ. ಅದಕ್ಕೆ ಕುಂತೆಲ್ಲ ಹಿರಿಯರು ಮಾತಾಡಿದ್ರೆ ಸರಿ ಆಗ್ತದೆ.
ಈ ಅಧ್ಯಕ್ಷ ಅಧ್ಯಕ್ಷ
ಇತ್ತೀಚೆಗೆ ಡಿಸಿಸಿ ಬ್ಯಾಂಕ್ ನಿರ್ದೇಶಕರೇನು ವಿದೇಶ ಪ್ರವಾಸ ಹೋಗಿದ್ರು. ಇದಾದ ಬಳಿಕ ಅಧ್ಯಕ್ಷರ ವಿರುದ್ಧ ಹಲವು ನಿರ್ದೇಶಕರ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ನಿಮ್ಮ
ಅಲ್ಲಲ್ಲ, ಈಗ ನೋಡಿ ಕೆಲಸ ಮಾಡತ್ನಾಗ ಒಂದೊಂದ್ಸಲ ಇದ್ದೇ ಇರ್ತಾವ ನೋಡಿ ಎಲ್ಲ. ಈಗ ನಾವ್ ಒಂದ್ ಹತ್ತು ಕೆಲಸ ಹೇಳ್ತೀವಿ, ಹತ್ತು ಕೆಲಸ ಎಲ್ಲ ಮಾಡಕ್ ಆಗುದಿಲ್ಲ, ಸ್ವಲ್ಪ ಆಗುದಿಲ್ಲ, ಆಗಿಲ್ಲ ಅಂತೇಳಿ ಅಸಮಾಧಾನ ಇದ್ದೇ ಇರ್ತಾವ, ಸ್ವಾಭಾವಿಕ ಅದ್ರಿ. ಅದನ್ನ ಸರಿ ಮಾಡ್ಕೊಂಡ್ ಹೋಗೋ ಜವಾಬ್ದಾರಿ ಅಧ್ಯಕ್ಷರಿಗೆ ಇರ್ತೈತಿ.
ಈ ಅಧ್ಯಕ್ಷ
ಕಟ್ಟಡದ ವಿಚಾರವೂ ಸಹ ಮುನ್ನಡೆ ಬರ್ತಾ ಇದೆ. ಈಗ ಶತಮಾನೋತ್ಸವ ಕಟ್ಟಡ ಅದರದ್ದು ಕೆಲವೊಂದಿಷ್ಟು ಜನ ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಖರ್ಚು
ಅದು ಕೇಳ್ಬೇಕು.
ಅಲ್ಲಲ್ಲ,
ಅಮಿತ್ ಶಾ ಅವರಿಗೆ ಜೊತೆಗೆ ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರ ಬರೆದಿದ್ದಾರೆ. ಇದರಲ್ಲಿ ಬಹಳಷ್ಟು ಭ್ರಷ್ಟಾಚಾರ ನಡೀತಾ ಇದೆ ಅಂತ ನಿಮ್ಮದೇ ಆದಂತ ಒಂದು ನಿರ್ದೇಶಕರು ಪತ್ರ ಬರೆದಿದ್ದಾರೆ ಅನ್ನೋ ಒಂದು ವಿಚಾರ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ವರಿಷ್ಠರು ತಮ್ಮದೇನ ಒಂದು ಸೂಚನೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ಮೀಟಿಂಗ್ ನಡೀತಾ ಇದೆ ಅನ್ನೋ ಒಂದು ಗುಮಾನಿ.
ಇಲ್ಲಿ ಈ ಪತ್ರ ಬರ್ದಿದ್ದು ಎಲ್ಲಿ ಐತ್ರಿ ಈಗ?
ಅನ್ನ
ಅಲ್ಲ ಪತ್ರ ಅಲ್ಲ, ಈ ಪತ್ರ ಎಲ್ಲಿ ಐತ್ರಿ?
ಅಣ್ಣಾ ಸಾಹೇಬ್ ಜೊಲ್ಲೆ ಅವರು. ಅದು ಯಾರಿಗೆ ಗೊತ್ತಿಲ್ಲ ಸರ್, ಅದು
ಅಲ್ಲ,
ಬೋರ್ಡ್ ಬೋರ್ಡ್ ಮೊನ್ನೆ
ಮಾತು.
ಈಗ ನೀವೇನಾರು ಪತ್ರ ಇಟ್ರೆ ಅದಕ್ಕೆ ಉತ್ತರ ಕೊಡ್ಬೋದ್ರಿ.
ಬೋರ್ಡ್.
ಅಂದ್ರೆ ಅಲ್ಲಲ್ಲ, ಈಗ ನೋಡ್ರಿ, ಅಂದ್ರೆ ರೂಮರು ಗಾಳಿ ಸುದ್ದಿ ಎಲ್ಲ ಬೇಕಾದಿರ್ತಾವ್ರೆ.
ಪತ್ರ ಗುಪ್ತ ಐತೆ ಅಂತ ಹೇಳ.
ಅಂದ್ರೆ ಏನಾರ ಅಥೆಂಟಿಕ್ ಆಗಿ ಇತ್ತಂದ್ರೆ ಅದ್ರ ಬಗ್ಗೆ ಕರೆಕ್ಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ಬೋದು. ಅದಕ್ಕೆ ಏನಿಲ್ಲ ರೀ, ಹೈಕಮಾಂಡ್ ಗಮನಕ್ಕೆ ಏನಿಲ್ಲ ರೀ. ಅದಕ್ಕೆ ಎಲ್ಲ ಜಿಲ್ಲಾ ಯಾವಾಗಲೂ ಡಿ ಸಿ ಸಿ ಮ್ಯಾಗ ನಾವೇ ಹಿರಿಯರು ಕೂಡಿ ಈಗ ಏನೇ ಸಮಸ್ಯೆ ಬಂದ್ರೆ ಬಗೆಹರಿಸ್ತು, ಇಲೆಕ್ಷನ್ ಮತ್ತೊಂದು ಪಕ್ಷಾತೀತವಾಗಿ ಇದ್ರಾಗೆಲ್ಲ ಬಿಜೆಪಿ ಕಾಂಗ್ರೆಸ್ ಎಲ್ಲಾರು ಕೂಡಿ ಮಾಡ್ತಿರ್ತಾರೆ. ಯಾಕಂದ್ರೆ ಸರ್ಕಾರ ವಿಚಾರದಾಗ ರಾಜಕಾರಣ ಹೊರತುಪಡಿಸಿ ಮಾಡ್ತೈತಿ. ಅದಕ್ಕೆ ಇದೇ ಇಶ್ಯೂ ಅಂತ ದೊಡ್ಡದಿಲ್ಲ. ಅದಕ್ಕೆ ತಮಗೆ ವಿನಂತಿ ಮಾಡ್ಕೊಳತೀನಿ, ಇದನ್ನ ಬಿಟ್ರೆ ಬೇರೆ ಏನೂ ಇಲ್ಲ. ಮತ್ತೆ ಇದೇ ದೊಡ್ಡ ಇಶ್ಯೂ ಆಗ್ಬಾರ್ದು ಅಂತೇಳಿ ತಮಗೆ
ಹೌದು ಸರ್, ಯಾಕಂದ್ರೆ ಇಡೀ ರಾಜ್ಯದಲ್ಲಿ ದೊಡ್ಡ ಬ್ಯಾಂಕ್ ಸರ್, ಬಹಳಷ್ಟು ಗ್ರಾಹಕರಿದ್ದಾರೆ. ಸೊ ಅವ್ರಿಗೆ ಏನ್ ಹೇಳಕ್ ಬಯಸ್ತಾರೆ ಅಂದ್ರೆ, ನಿರ್ದೇಶಕರ ನಡುವೆ ವೈಮನಸ್ಸು ಉಂಟಾದ್ರೆ ಗ್ರಾಹಕರಲ್ಲಿ ಸಹಜವಾಗಿ ಒಂದ್ ರೀತಿ ಆತಂಕವಾಗುತ್ತೆ.
ನೋಡ್ರಿ, ಯಾವತ್ತಲೂ ಡಿ ಸಿ ಸಿ ಬ್ಯಾಂಕ್ ಯಾಕಂದ್ರ ಬಹಳ ಜನ ಹಿರಿಯರು ಕೂಡಿ ಕಟ್ಟಿದ ಬ್ಯಾಂಕ್ ಅದ್ರ. ಎಷ್ಟು ನೂರಾರು ವರ್ಷ ಇದ್ದಂತ ಬ್ಯಾಂಕು ಇಷ್ಟು ಗಟ್ಟಿ ಆಗೈತಲ್ಲ. ನೀವೆಲ್ಲ ಬೇರೆ ಬೇರೆ ನೋಡತ್ತೀರಿ ಈಗೆಲ್ಲ ಕ್ರೆಡಿಟ್ ಸೊಸೈಟಿ ಮತ್ತೊಂದು ಎಲ್ಲ ಯಾವ ತರ ಪ್ರಾಬ್ಲಮ್ ಆಗತ್ತವ್ರೆ. ಡಿ ಸಿ ಸಿ ಬ್ಯಾಂಕ್ ಅಂತ ಸಮಸ್ಯೆ ಒಟ್ಟ ಬರೋದಿಲ್ಲ. ಯಾಕಂದ್ರೆ ಬಹಳ ಗಟ್ಟಿಯಾಗಿ ಇಲ್ಲಿದ್ದಂತ ಆಡಳಿತ ಮಂಡಳಿ ಸ್ಟ್ರಾಂಗ್ ಐತ್ರಿ. ನೌಕರಸ್ಥರಿಗೆ ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡತ್ತಾರ. ಡಿ ಸಿ ಸಿ ಬ್ಯಾಂಕ್ ಅಂತ ಸಮಸ್ಯೆ ಬರೋದಿಲ್ಲ. ಇನ್ನೂ ಮುಂದಿನ ದಿನಮಾನದಾಗ ಸುಮಾರು ಈಗ ಒಂದ್ ಯಾಕಂದ್ರೆ ಏಳು ಸಾವಿರ ಕೋಟಿ ತನಕ ಡಿಪಾಸಿಟ್ ಅಂತ ಬ್ಯಾಂಕ್ ಅನ್ನ ಮುಂದ್ ಹತ್ತು ಸಾವಿರ ಕೋಟಿಗೆ ಒಯ್ಬೇಕಂತ ಎಲ್ಲರೂ ಆಸೆ ಐತೆ. ಹೆಂಗ್ ಜಾಸ್ತಿ ಐತೆ ಅಷ್ಟೇ ಗ್ರಾಹಕರಿಗೆ ಅನುಕೂಲ ಆಗ್ತೈತಿ, ರೈತರಿಗೂ ಅನುಕೂಲ ಆಗ್ತೈತಿ. ಈ ದೃಷ್ಟಿಯಲ್ಲಿ ಕೆಲಸ ಮಾಡ್ತೇವೆ ನಾವು.
ಈಗ ಸರ್, ಉಸ್ತುವಾರಿ ಸಚಿವರ ಜೊತೆ ಅಧ್ಯಕ್ಷರು ಉಸ್ತುವಾರಿ ಸಚಿವರವರ ಮಾತುಕತೆ ಆಗೈತೆ, ಮೆಂಬರ್ಶಿಪ್ ಜಾಸ್ತಿ ಮಾಡ್ಕೊಂಡು ಅವ್ರ
ಇಲ್ಲ, ಮೆಂಬರ್ಶಿಪ್ ಹ್ಮ್ ಮೆಂಬರ್ಶಿಪ್ ಜಾಸ್ತಿ ಒಳಗ್ರಿ ಎಲ್ಲಾರು ಕೂಡ ಮಾತಾಡಿದಾರೆ. ಅದು ಏನಿಲ್ಲ, ನಿಪ್ಪಾಣಿದ ಸ್ವಲ್ಪ ಸಮಸ್ಯೆ ಬಂದಿತ್ತು. ನಾಲ್ಕು ಜನ ಆಕಾಂಕ್ಷಿಗಳು ಎಲ್ಲಾರು ಮೆಂಬರ್ಶಿಪ್ ಮಾಡಕ್ ಹೋದಂದ್ರೆ ಪ್ರಾಬ್ಲಮ್ ಆಯ್ತು. ಈ ಉಸ್ತುವಾರಿ ಮಂತ್ರಿ ಅವ್ರ ಗಮನಕ್ಕೂ ತಂದಿದ್ವಿ, ಎಲ್ಲಾರು ಕೂಡಿ ಮಾತಾಡಿದ್ವಿ. ಅದಕ್ಕೆ ಅವರೆಲ್ಲ ಕುಂತು ಸಾರ್ಟ್ ಔಟ್ ಮಾಡಿದ್ರೆ ಸಮಸ್ಯೆ ಇತ್ತು ಸ್ಪೀಡ್ ಯಾಕಂತಂದ್ರೆ ಒಂದ್ ವರ್ಷ ಒಳಗೆ ಮೆಂಬರ್ಶಿಪ್ ಆಗ್ಬೇಕ್ರಿ. ಒಂದ್ ವರ್ಷ ಒಳಗೆ ಮೆಂಬರ್ಶಿಪ್ ಆಗಲ್ಲ, ವೋಟಿಂಗ್ ಬರಂಗಿಲ್ಲ. ಅದಕ್ಕೆ ಇದೆಲ್ಲ ಸ್ವಲ್ಪ ಗಡಬಡಿ ಜಲ್ದಿ ಮುಗಿಬೇಕಂತೇಳಿ ಈ ತರ ಗಡಬಡಿ ಐತಿ.
ಈ ಒಳಗೆ ಏನ್ ನಿರ್ಣಯ ಏನಿಲ್ಲ ಸರ್, ಹೋಗ್ಬೇಕಂತ ಆಯ್ತು
ಈ ನಿರ್ಣಯ ಏನಂತ
ಇನ್ನು ಈಗ ಬಂದಿನ ರೀ, ಅದಕ್ಕೆ ಪ್ರೆಸ್ಸಿಗೆ ಮೊದಲು ಸ್ವಲ್ಪ ಮಾತಾಡಿ ಆಮ್ಯಾಗ ಎಲ್ಲಾರ ಜೊತೆ ಮಾತಾಡಿ ಮತ್ತೆ ಹೇಳ್ರಿ.
ಈಗ ನಿಮ್ ಮೆಂಬರ್ಶಿಪ್ ಹೆಚ್ಚಾಗ್ಬೇಕಂದ್ರೆ ನಿಮ್ಗೆ ವೈಯಕ್ತಿಕವಾದಂತ ನಿಮ್ಮ ಅದು ಹೆಚ್ಚಾಗ್ಬೇಕಂತ.
ನಿಮ್ದು.